ಎಲ್ಲ ವೀಕ್ಷಕರಿಗೂ ನಮ್ಮ ನನ್ನ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಹಿಂದಿನ ವಿಡಿಯೋದಲ್ಲಿ ಇದೀಗ ಬಹಳಷ್ಟು ಜನ ನನಗೆ ಕೇಳ್ತಿರುವಂಥ ಪ್ರಶ್ನೆ ಅಂತ ಸರ್, RRB ಗೆ ಅರ್ಜಿ ಸಲ್ಲಿಸಬೇಕಾದ್ರೆ ನಮಗೆ ಕೆಲವೊಂದಿಷ್ಟು ದೋಷಗಳು ಕಂಡು ಬರ್ತಾ ಇದ್ದಾವೆ. ಅದಷ್ಟೇ ಅಲ್ಲದೆ ಈ RRB ಗೆ ಅಪ್ಲೈ ಸಲ್ಲಿಸಬೇಕಾದ್ರೆ ನಮಗೆ ಸರ್ವರ್ ಎರರ್ಸು ಸಹ ಬರ್ತಾ ಇದ್ದಾವೆ ಎನ್ನುವಂಥದ್ದು. ಸೊ ಈಗಾಗಲೇ RRB ಗೆ ಅರ್ಜಿ ಸಲ್ಲಿಸಲು ಕೊನೆಯ ದಿನಗಳು ಎದುರಾಗ್ತಾ ಇದ್ದು, ಸೊ ಯಾರೆಲ್ಲ ಪ್ರತಿಯೊಬ್ಬ ಡಿಗ್ರಿ ಮಾಡಿಕೊಂಡು B.Ed ಅಥವಾ D.Ed ಮಾಡಿಕೊಂಡು ಟೆಟ್ನ ಕ್ಲಿಯರ್ ಮಾಡ್ಕೊಂಡಿರ್ತೀರೋ, ಇಲ್ಲಾಂತಂದರೆ ನೀವು ಪಿ ಜಿನ ಕ್ಲಿಯರ್ ಮಾಡ್ಕೊಳ್ಳೋಂಥ ಎಲ್ಲ ಸ್ಪರ್ಧಾರ್ಥಿಗಳು ಕೂಡಲೇ ಇದಕ್ಕೆ ಅರ್ಜಿಯನ್ನು ಸಲ್ಲಿಸಿ. ಅದಷ್ಟೇ ಅಲ್ಲದೆ ಈಗ ಈ ಒಂದು ಏನು ಈ ಒಂದು ತೊಂದರೆಗಳು ಎದುರಾಗ್ತಿದ್ದಾವೋ ಅದರ ಬಗ್ಗೆ ಸಂಪೂರ್ಣವಾಗಿ ಹಿಂದಿನ ವಿಡಿಯೋದಲ್ಲಿ ಮಾತಾಡ್ತಾ ಹೋಗ್ತೇನೆ. ಅದಕ್ಕಿಂತ ಮುಂಚಿತವಾಗಿ ವೀಕ್ಷಕರೇ, ನೀವು ಇದೇ ಮೊದಲ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ಕೊಡ್ತಿದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿಯಾಗಿ ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ. ನಾವು ಮಾಡುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಮೊದಲೇ ಸಿಗುತ್ತೆ ಅಂತ ಹೇಳ್ತಾ,
ನಿಮಗೆಲ್ಲರಿಗೂ ಈಗಾಗಲೇ ತಿಳಿದಿರುವಂತೆ ಈ ರೈಲ್ವೆ ಶಿಕ್ಷಕರ ನೇಮಕಾತಿಗೆ ಇದೇ ಜನವರಿ ಏಳನೇ ತಾರೀಕು ಒಂದು ನೋಟಿಫಿಕೇಶನ್ ಆಗಿತ್ತು. ಅದರಲ್ಲಿ ಈ ಜನವರಿ ಏಳರಿಂದ ಮುಂದಿನ ತಿಂಗಳು ಫೆಬ್ರವರಿ ಆರನೇ ತಾರೀಕುವರೆಗೂ ಈ ಒಂದು ನೇಮಕಾತಿಗೆ ಅರ್ಜಿ ಸಲ್ಲಿಸೋಕ್ಕೆ ಅವಕಾಶವನ್ನು ನೀಡಲಾಗಿದೆ ಎಂಬ ಒಂದು ಮಾಹಿತಿ ಸಹ ನಿಮಗೆ ನಾನು ಈಗಾಗಲೇ ಹಲವಾರು ವೀಡಿಯೋಗಳಲ್ಲಿ ತಿಳಿಸಿದ್ದೆ. ಅದಷ್ಟೇ ಅಲ್ಲದೆ ಅದಕ್ಕೆ ಒಂದು ಏನೆಲ್ಲ ನೇಮಕಾತಿಗೆ ಏನೆಲ್ಲ ಶೈಕ್ಷಣಿಕ ಅರ್ಹತೆ ಇರಬೇಕು, ನಿಮಗೆ ಏನೆಲ್ಲ ಪಠ್ಯಕ್ರಮ ಇರುತ್ತೆ, ಅದಷ್ಟೇ ಅಲ್ಲದೆ ನಿಮಗೆ ಅಲ್ಲಿ ಪ್ರಮುಖ ದಿನಾಂಕಗಳ್ಯಾವುವು, ಶೈಕ್ಷಣಿಕ ವಿದ್ಯಾಭ್ಯಾಸ ಏನಾಗಿರಬೇಕು, ಅದಕ್ಕೆ ವೇತನ ಶ್ರೇಣಿ ಹೇಗಿರುತ್ತೆ, ಮತ್ತು ಅರ್ಜಿ ಎಲ್ಲಿ ಸಲ್ಲಿಕೆ ಮಾಡ್ಕೋಬೇಕು, ಅದಷ್ಟೇ ಅಲ್ಲದೆ ಪರೀಕ್ಷೆಯನ್ನು ಕನ್ನಡದಲ್ಲಿ ಸಹ ಬರೀಬೋದು ಅಂತ ತಿಳಿಸಿದೆ. ಅದಷ್ಟೇ ಅಲ್ಲದೆ ನೀವು ಕರ್ನಾಟಕದಲ್ಲಿ ಕೇವಲ ಮೂರು ಪೋಸ್ಟ್ ಇರೋದ್ರಿಂದ ಬೇರೆ ಜಿಲ್ಲೆಗಳಲ್ಲಿ ಎಲ್ಲೆಲ್ಲಿ ನೀವು ಅಪ್ಲೈ ಮಾಡ್ಕೋಬೋದು, ಸೊ ಎಷ್ಟನೇ ದಿನಾಂಕದವರೆಗೂ ನೀವು ಅಪ್ಲೈ ಮಾಡ್ಕೋಬೋದು ಎಂಬುದರ ಬಗ್ಗೆ ಸಂಪೂರ್ಣವಾಗಿ ಎಲ್ಲ ಮಾಹಿತಿಯನ್ನು ನಾನು ತಿಳಿಸಿದ್ದೆ. ಆದರೆ ಇದೀಗ ನಾವು ಈ ಒಂದು ಅರ್ಜಿ ಸಲ್ಲಿಕೆಯ ಕೊನೆಯ ದಿನಗಳಿಗೆ ಬಂದಿದ್ದೇವೆ. ಏನು ಅಂತಂತಂದರೆ ಈ ಫೆಬ್ರವರಿ ಆರು ಇನ್ನು ಕೇವಲ ಹತ್ತು ದಿನಗಳಿದ್ದಾವೆ ಅಂತಂದರೆ ನಾವು ಕೊನೆಯ ವಾರಕ್ಕೆ ಕಾಲಿಟ್ಟಿದ್ದೇವೆ. ಸೊ ಅದರಿಂದ ಇನ್ನೂ ಯಾರೆಲ್ಲ ಈಗ ಏನಂತಂದರೆ ಕೆಲವೊಂದು ಪ್ರಶ್ನೆಗಳನ್ನ ಕೇಳ್ತಿದ್ದಾರೆ, ಸರ್ ನಮಗೆ ಸಿ ಟೆಟ್ ಆಗಿರಲೇಬೇಕಾ, KTET ಆಗಿದ್ದರೂ ಸಾಕಾ ಎನ್ನುವಂಥದ್ದು. ಸೊ ಅಲ್ಲಿ ನಿಮಗೆ ಕೇವಲ KTET ಆಗಿದ್ದರೆ ಸಾಕು. ಮತ್ತೊಂದು D.Ed ಅವರು ಸಹ ಅರ್ಜಿ ಸಲ್ಲಿಸ್ಬೋದಾ ಅಂತಂದರೆ ಹೌದು, D.Ed ಅವರು ಅರ್ಜಿ ಸಲ್ಲಿಸ್ಬೋದು. ಅಲ್ಲಿ ನಿಮ್ಗೆ ಈಗಾಗಲೇ ಹೇಳಿದಂತೆ ಮೂರು ಹುದ್ದೆಗಳಿದ್ದಾವೆ, primary railway teachers, trainee graduated teachers ಮತ್ತು ಪೋಸ್ಟ್ ಗ್ರಾಜ್ಯುಯೇಟೆಡ್ ಟೀಚರ್ಸ್ ಅಂತ. ಸೊ ಈ ಮೂರು ಹುದ್ದೆಗಳಿಗೆ ಸಂಬಂಧಿಸಿದಂತೆ ನೀವು ಅಪ್ಲೈ ಮಾಡ್ಕೋಬೋದು. ಸೊ ಯಾರೆಲ್ಲ D.Ed ಕಂಪ್ಲೀಟ್ ಮಾಡಿದ್ದೀರೋ ಸೊ ನಿಮಗೆಲ್ರಿಗೂ ಸೊ ನೀವು ಪ್ರೈಮರಿ ರೈಲ್ವೆ ಟೀಚರ್ಗೆ ಅಪ್ಲೈ ಮಾಡ್ತಾ ಹೋಗ್ಬೋದು. ಇನ್ನು ಕ್ಯಾಸ್ಟ್ ಸರ್ಟಿಫಿಕೇಟ್ ಸುಮಾರು ಜನ ಕೇಳಿದಂತೆ ಸರ್ ಇಂಗ್ಲೀಷಲ್ಲೇ ಇರಬೇಕಂತಂದರೆ ಹೌದು, ಇಂಗ್ಲೀಷಲ್ಲೇ ಇರಬೇಕು. ಆದರೆ ಸದ್ಯಕ್ಕೆ ನೀವು ಅರ್ಜಿ ಸಲ್ಲಿಸೋಕ್ಕೆ ನಿಮಗೆ ಕನ್ನಡದಲ್ಲಿ ಇದ್ದರೂ ಸಾಕು, ನೀವು ಅರ್ಜಿಯನ್ನು ಸಲ್ಲಿಸ್ಬೋದು. ಸೊ ನೀವೀಗ ಇಂಗ್ಲೀಷ್ನಲ್ಲಿ ಏನಾದರೂ ನಿಮಗೆ ಒಂದು ಕ್ಯಾಸ್ಟ್ ಸರ್ಟಿಫಿಕೇಟ್ ಬೇಕಂತ ಈಗ ಅರ್ಜಿ ಸಲ್ಲಿಸಿದ್ರೆ ನಿಮ್ಗೆ ಅದನ್ನು ಬರೋದಕ್ಕೆ ಹದಿನೈದರಿಂದ ಮೂವತ್ತು ದಿನಗಳು ಬೇಕಾಗ್ಬೋದು. ಸೊ ಆಗ ನೀವು ಒಂದು ಡಾಕ್ಯುಮೆಂಟ್ ವೆರಿಫಿಕೇಷನ್ ಸಂದರ್ಭದಲ್ಲಿ ಅದನ್ನ ತೋರಿಸ್ಕೊಳ್ತಾ ಹೋಗ್ಬೋದು. ಆದರೆ ಈಗ ನಿಮಗೆ ಕನ್ನಡದಲ್ಲಿ ಏನಿದೆಯೋ ಅದನ್ನೇ ಅಪ್ಲೈ ಮಾಡಿ ಎಕ್ಸಾಮ್ಸ್ನ ಬರೀತಾ ಹೋಗಿ. ಇನ್ನು ಯಾರೆಲ್ಲ ಈ ಒಂದು ಪಠ್ಯಕ್ರಮದ ಬಗ್ಗೆ ಕೇಳಿದರೋ ಅದರ ಒಂದು ಸಂಪೂರ್ಣದ ಮಾಹಿತಿಯನ್ನು ನಾನು ಈಗಾಗಲೇ ಪಿ ಡಿ ಎಫನ್ನು ನಮ್ಮ ಗ್ರೂಪ್ಗಳಲ್ಲಿ ಶೇರ್ ಮಾಡಿದ್ದೇನೆ. ಅದಷ್ಟೇ ಅಲ್ಲದೆ ಇದೇ ಒಂದು ವಿಡಿಯೋದ ಕೆಳಗಡೆ ಸಹ ನಾನು ನಮ್ಮ ವಾಟ್ಸಪ್ನ ಲಿಂಕ್ನ ಸಹ ಕೊಟ್ಟಿರ್ತೇನೆ, ಅಲ್ಲೂ ಸಹ ನೀವು ಜಾಯ್ನ್ ಆಗ್ಬೋದು. ಅದಷ್ಟೇ ಅಲ್ಲದೆ ನಿಮಗೆ ಏನೆಲ್ಲ ಡೌಟ್ಸ್ ಇದ್ರೂ ಸಹ ಅಲ್ಲಿ ಕ್ಲಿಯರ್ ಮಾಡ್ಕೊಳ್ತಾ ಹೋಗಿ. ಸಾಧ್ಯವಾದಷ್ಟು ಬೇಗ ಈ ಒಂದು ಏನೊಂದು ರೈಲ್ವೆ ಶಿಕ್ಷಕರ ನೇಮಕಾತಿಗೆ ಒಂದು ನೋಟಿಫಿಕೇಶನ್ ಬಿಟ್ಟಿದ್ದಾರೋ ಅದಕ್ಕೆ ಅಪ್ಲೈ ಮಾಡ್ತಾ ಹೋಗಿ. ಏನಕ್ಕೆ ಅಂತಂದರೆ ಕೊನೆಯ ದಿನದಲ್ಲಿ ಕೊನೆಯ ದಿನಾಂಕದಲ್ಲಿ ನಿಮಗೆ ಸರ್ವರ್ ಎರರ್ಸ್ ಜಾಸ್ತಿ ಬರ್ತವೆ. ಮತ್ತು ಸರ್ವರ್ ಎರರ್ಸ್ ಬಂದಾಗ ನಿಮಗೆ ಅರ್ಜಿ ಸಲ್ಲಿಕೆ ಆದ ನಂತರ ನೀವು ಏನೆಲ್ಲ ಪೇಮೆಂಟ್ನ ಕಟ್ಟಬೇಕು, ಸೊ ಫೀಸ್ನ ಕಟ್ಟಬೇಕು,
ಆ ಒಂದು ಫೀಸ್ ಕಟ್ಟುವಾಗ ನಿಮಗೆ ತೊಂದರೆಗಳು ಎದುರಾಗ್ತಾ ಹೋಗ್ತವೆ. ಸೊ ಆಗ ನೀವು ಎಷ್ಟೇ ಅರ್ಜಿ ಸಲ್ಲಿಸಿದ್ರು ಸಹ ನೀವು ಪೇಮೆಂಟ್ ಕಟ್ಟಲಿಲ್ಲ ಅಥವಾ ಫೀಸ್ ಕಟ್ಟಲಿಲ್ಲ ಅಂತಂತಂದರೆ ನೀವು ಅರ್ಜಿ ಸಲ್ಲಿಸಿದ್ದು ವೇಸ್ಟ್ ಆಗ್ತಾ ಹೋಗುತ್ತೆ. ಆದ್ದರಿಂದ ಸಾಧ್ಯವಾದಷ್ಟು ಈ ಅರ್ಜಿಯನ್ನು ಎರಡು ಮೂರು ದಿನಗಳ ಒಳಗಾಗಿ ಅಥವಾ ಈ ಒಂದು ವಾರದೊಳಗಡೆ ಹಾಗೆ ಹಾಕ್ಬಿಡಿ. ಸೊ ಏನಕ್ಕಂದರೆ ಈ ಕೊನೆಯ ಒಂದು ಮೂರು ನಾಲ್ಕು ದಿನಗಳಲ್ಲಿ ಇದನ್ನ ಇಟ್ಕೋಬೇಡಿ. ಏನಕ್ಕೆ ಅಂತಂದರೆ ಕೇವಲ ನಮ್ಮ ರಾಜ್ಯದಲ್ಲಿ ಮಾತ್ರ ಆಗಿದ್ದರೆ ಸೊ ನಿಮಗೆ ಅಷ್ಟೊಂದು ಸರ್ವರ್ ಬಿಸಿ ಬರ್ತಾ ಇರಲ್ಲ. ಆದರೆ ಇಡೀ ಒಂದು ಭಾರತದಾದ್ಯಂತ ಈ ಒಂದು ಅರ್ಜಿ ಸಲ್ಲಿಕೆಯನ್ನು ಮಾಡ್ತಾ ಇರ್ತಾರೆ. ಸೊ ಅದರಿಂದ ಸಾಧ್ಯವಾದಷ್ಟು ಬೇಗ ಇದಕ್ಕೆ ಒಂದು ಅರ್ಜಿಯನ್ನು ಹಾಕ್ತಾ ಹೋಗಿ. ಇನ್ನು ಈ ವಿಷಯಗಳಿಗೆ ಸಂಬಂಧಿಸಿದಂತೆ ಏನೇ ಒಂದು ಡೌಟ್ಸ್ ಇದ್ರೂ ಸಹ ನೀವು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡ್ತಾ ಹೋಗಿ, ಖಂಡಿತವಾಗ್ಲೂ ನಾನು ಅದಕ್ಕೆ ಉತ್ತರ ತಿಳಿಸ್ತಾ ಹೋಗ್ತೇನೆ ಅಂತ ಹೇಳ್ತಾ ವೀಕ್ಷಕರೇ, ಇದಾಗಿತ್ತು ಇಂದಿನ ಮಾಹಿತಿ. ಸೊ ನಿಮಗೆಲ್ಲರಿಗೂ ಇದೊಂದು ಎಚ್ಚರಿಕೆಯನ್ನು ನೀಡಬೇಕಾಗಿತ್ತು ಅಂತಂದರೆ ಈ ರೈಲ್ವೆ ಶಿಕ್ಷಕರ ನೇಮಕಾತಿ ನೋಟಿಫಿಕೇಶನ್ ಅವಧಿ ಮುಗೀತಾ ಇದೆ ಎಂಬುದನ್ನು. ಸೊ ಇದೇ ರೀತಿಯ ಮತ್ತಷ್ಟು ಮಾಹಿತಿಗಳಿಗೆ ಅಂತಂದರೆ ಶಾಲಾ ಶಿಕ್ಷಕರ ನೇಮಕಾತಿಗಳಿಗೆ ಸಂಬಂಧಿಸಿದಂತೆ ಯಾವುದೇ ಒಂದು ಮಾಹಿತಿಗಾಗಿ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಾವು ಮಾಡುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಮೊದಲೇ ಸಿಗುತ್ತೆ ಅಂತ ಹೇಳ್ತಾ ನಿಮಗೆ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೇನೆ. ಧನ್ಯವಾದಗಳು.